ಓಂ ಶಾಂತಿ. ಮುರಳಿಯ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪತಿತರಿಂದ ಪಾವನರನ್ನಾಗಿ ಮಾಡುವಂತಹ ತಂದೆಯ ಜೊತೆ ತಮಗೆ ಬಹಳ ಬಹಳ ಪ್ರೀತಿ ಇರಬೇಕು. ಬೆಳಗ್ಗೆ ಬೆಳಗ್ಗೆ ಎದ್ದು ಮೊಟ್ಟ ಮೊದಲು ಹೇಳಿ, ಶಿವ ತಂದೆ ಗುಡ್ ಮಾರ್ನಿಂಗ್, ಶಿವಬಾಬಾ ಗುಡ್ ಮಾರ್ನಿಂಗ್ ಎಂದು. ಪ್ರಶ್ನೆ: ಅಕ್ಯುರೇಟ್ ನೆನಪಿಗಾಗಿ ಯಾವ ಧಾರಣೆಗಳು ಬೇಕು? ಅಕ್ಯುರೇಟ್ ನೆನಪು ಮಾಡುವಂತಹವರ ಗುರುತುಗಳು ಏನಾಗಿರತ್ತೆ? ಉತ್ತರ: ಅಕ್ಯುರೇಟ್ ಆಗಿ ನೆನಪು ಮಾಡಲು ಧೈರ್ಯತೆ, ಗಂಭೀರತೆ ಮತ್ತು ತಿಳುವಳಿಕೆ ಬೇಕು. ಈ ಧಾರಣೆಯ ಆಧಾರದಿಂದ ಯಾರು ನೆನಪು ಮಾಡುತ್ತಾರೆ ಅವರ ನೆನಪು ನೆನಪಿನ ಜೊತೆ ಮಿಲನವಾಗತ್ತಂದ್ರೆ ನಾವು ನೆನಪು ಮಾಡಿದೀವಿ ಅಂದರೆ ಬಾಬ್ರವ್ರಿಗೂ ನೆನಪಾಗತ್ತೆ ಮತ್ತು ತಂದೆಯ ಕರೆಂಟು ಬರಲು ಶುರುವಾಗತ್ತೆ. ಆ ಕರೆಂಟಿಂದ ಆಯುಷ್ಯು ಹೆಚ್ಚುತ್ತೆ. ಬಾಬನಿಂದ ಸಿಗುವ ಶಕ್ತಿಯಿಂದ ಆಯುಷ್ಯು ಹೆಚ್ಚುತ್ತೆ, ಆರೋಗ್ಯವಂತರಾಗುತ್ತೀರಾ. ಹೃದಯ ಏಕದಂ ಶೀತಲವಾಗತ್ತೆ, ಆತ್ಮ ಸತೋ ಪ್ರಧಾನವಾಗುವುದು. ಓಂ ಶಾಂತಿ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ತತ್ತತ್ವಂ ಅಂದ್ರೆ ಅರ್ಥ ಆತ್ಮರು ಸಹ ಶಾಂತ ಸ್ವರೂಪ ಆಗಿದ್ದೀರಾ. ತಾವು ಸರ್ವ ಆತ್ಮರ ಸ್ವಧರ್ಮವೇ ಆಗಿದೆ ಶಾಂತಿ. ಶಾಂತಿಧಾಮದಿಂದ ಇಲ್ಲಿ ಬಂದಿದ್ದೀರಾ ಶಬ್ದದಲ್ಲಿ. ಈ ಕರ್ಮೇಂದ್ರಿಯಗಳು ತಮಗೆ ಸಿಕ್ಕಿದೆ ಪಾತ್ರವನ್ನು ಅಭಿನಯಿಸಲು. ಆತ್ಮ ಚಿಕ್ಕದು ದೊಡ್ಡದು ಆಗುವುದಿಲ್ಲ, ಶರೀರ ಚಿಕ್ಕದು ದೊಡ್ಡದು ಆಗುವುದು. ತಂದೆ ಹೇಳುತ್ತಾರೆ, ನಾನಂತೂ ಶರೀರಧಾರಿ ಅಲ್ಲ, ನಾನು ಮಕ್ಕಳ ಜೊತೆ ಸನ್ಮುಖದಲ್ಲಿ ಮಿಲನ ಮಾಡಲು ಬರಬೇಕಾಗುವುದು. ಈಗ ತಿಳಿದುಕೊಳ್ಳಿ, ಹೇಗೆ ತಂದೆ ಇದ್ದಾರೆ, ಅವರಿಂದ ಮಗು ಜನ್ಮವಾಗುತ್ತೆ ಅಂದಾಗ ಆ ಮಗು ಈ ರೀತಿ ಹೇಳುವುದಿಲ್ಲ, ನಾನು ಪರಮಧಾಮದಿಂದ ಜನ್ಮ ಪಡೆದು ತಂದೆ ತಾಯಿಯ ಜೊತೆ ಮಿಲನ ಮಾಡಲು ಬಂದಿದ್ದೇನೆಂದು ಹೇಳುವುದಿಲ್ಲ. ಬಲೆ ಯಾರೇ ಹೊಸ ಆತ್ಮ ಬರಬಹುದು, ಯಾವುದೇ ಶರೀರದಲ್ಲಿ, ಪುರುಷರ ಶರೀರದಲ್ಲಿ ಅಥವಾ ಸ್ತ್ರೀ ಶರೀರದಲ್ಲಿ ಬರಬಹುದು. ಹಳೆಯ ಆತ್ಮ ಯಾರ ಶರೀರದಲ್ಲೇ ಪ್ರವೇಶ ಮಾಡಬಹುದು. ಈ ರೀತಿ ಹೇಳೋದಿಲ್ಲ, ತಂದೆ ತಾಯಿಯ ಜೊತೆ ಮಿಲನ ಮಾಡಲು ಬಂದಿದ್ದೇನೆ ಎಂದು. ಅವರಿಗೆ ಸ್ವತಃವಾಗಿ ತಂದೆ ತಾಯಿ ಸಿಗುತ್ತಾರೆ. ಇಲ್ಲಿ ಇದಂತೂ ಹೊಸ ಮಾತಾಗಿದೆ. ತಂದೆ ಹೇಳುತ್ತಾರೆ, ನಾನು ಪರಮಧಾಮದಿಂದ ಬಂದಿದ್ದೇನೆ, ತಾವು ಮಕ್ಕಳ ಸನ್ಮುಖದಲ್ಲಿ ಮಕ್ಕಳಿಗೆ ಪುನಃ ಜ್ಞಾನ ಕೊಡುತ್ತಿದ್ದೇನೆ, ಏಕೆಂದರೆ ನಾನು ಜ್ಞಾನಸಾಗರ.
ನಾಲೆಜ್ಫುಲ್ ಆಗಿದ್ದೇನೆ. ನಾನು ಬಂದಿರುವುದೇ ತಾವು ಮಕ್ಕಳಿಗೆ ಓದಿಸಲು, ರಾಜಯೋಗವನ್ನು ಕಲಿಸಲು. ರಾಜಯೋಗ ಕಲಿಸುವವರು ಭಗವಂತ ಒಬ್ಬರೇ ಆಗಿದ್ದಾರೆ. ಕೃಷ್ಣನ ಆತ್ಮನಿಗೆ ಈ ಈಶ್ವರಿಯ ಪಾತ್ರ ಇಲ್ಲ. ಪ್ರತಿಯೊಬ್ಬರ ಪಾತ್ರ ತಮ್ಮ ತಮ್ಮದೇ ಆಗಿರುವುದಿದೆ. ಈಶ್ವರನ ಪಾತ್ರ ತನ್ನದೇ ಆಗಿದೆ. ಅಂದಾಗ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ಈ ರೀತಿ ತಮ್ಮನ್ನು ತಾವು ತಿಳಿದುಕೊಳ್ಳುವುದು ಎಷ್ಟು ಮಧುರ ಅನಿಸುತ್ತೆ. ನಾವೇನಾಗಿದ್ದೆವು, ಈಗ ಏನಾಗುತ್ತಿದ್ದೇವೆ, ಈ ಡ್ರಾಮಾ ಹೇಗೆ ಅದ್ಭುತವಾಗಿ ತಯಾರಾಗಿದೆ, ಇದನ್ನು ಸಹ ತಾವು ಈಗ ತಿಳಿದುಕೊಂಡಿದ್ದೀರಾ. ಇದು ಪುರುಷೋತ್ತಮ ಸಂಗಮ ಯುಗ. ಕೇವಲ ಇಷ್ಟು ನೆನಪಿದ್ದರೂ ಸಹ ಪಕ್ಕಾ ಆಗುವುದು ನಾವು ಸತ್ಯಯುಗದಲ್ಲಿ ಬರುವವರಿದ್ದೇವೆ ಎಂದು. ಈಗ ಸಂಗಮ ಯುಗದಲ್ಲಿದ್ದೇವೆ, ನಂತರ ಹೋಗಬೇಕು ನಮ್ಮ ಮನೆಗೆ. ಆದ್ದರಿಂದ ಅವಶ್ಯವಾಗಿ ಪಾವನರಾಗಬೇಕು. ಆಂತರಿಕದಲ್ಲಿ ಬಹಳ ಖುಷಿ ಇರಬೇಕು. ಓಹೋ, ಬೇಹದ್ದಿನ ತಂದೆ ಹೇಳುತ್ತಿದ್ದಾರೆ, ಮಧುರಾತಿ ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿದಾಗ ತಾವು ಸತೋಪ್ರಧಾನರಾಗುತ್ತೀರಾ, ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ತಂದೆ ಮಕ್ಕಳನ್ನ ಎಷ್ಟು ಪ್ರೀತಿ ಮಾಡುತ್ತಾರೆ. ಈ ರೀತಿಯಲ್ಲ ಕೇವಲ ಶಿಕ್ಷಕನ ರೂಪದಲ್ಲಿ ಓದಿಸಿ ನಂತರ ಮನೆಗೆ ಹೊರಟು ಹೋಗುತ್ತಾರೆ ಎಂದಲ್ಲ. ತಂದೆಯಂತೂ ಶಿಕ್ಷಕನೂ ಆಗಿದ್ದಾರೆ, ತಂದೆಯೂ ಆಗಿದ್ದಾರೆ. ತಮಗೆ ವಿದ್ಯಾಭ್ಯಾಸವನ್ನು ಮಾಡಿಸುತ್ತಾರೆ, ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ. ಈ ರೀತಿ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವಂತಹ, ಪತಿತರಿಂದ ಪಾವನರನ್ನಾಗಿ ಮಾಡುವಂತಹ ತಂದೆಯ ಜೊತೆಗೆ ಬಹಳ ಪ್ರೀತಿ ಇರಬೇಕು. ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ಮೊಟ್ಟ ಮೊದಲು ಶಿವ ತಂದೆಗೆ ಗುಡ್ ಮಾರ್ನಿಂಗ್ ಮಾಡಬೇಕು. ಗುಡ್ ಮಾರ್ನಿಂಗ್ ಅಂದರೆ ಅರ್ಥ, ನೆನಪು ಮಾಡಿದಾಗ ಬಹಳ ಖುಷಿಯಲ್ಲಿ ಇರುತ್ತೀರಾ. ತಾವು ಮಕ್ಕಳು ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಬೇಕು, ನಾವು ಬೆಳಗ್ಗೆ ಎದ್ದು ಎಷ್ಟು ಬೇಹದ್ದಿನ ತಂದೆಯನ್ನು ನೆನಪು ಮಾಡುತ್ತೇವೆ. ಮನುಷ್ಯರು ಭಕ್ತಿಯನ್ನು ಕೂಡ ಬೆಳಗ್ಗೆ ಬೆಳಗ್ಗೆ ಮಾಡುತ್ತಾರೆ ಅಲ್ವಾ? ಭಕ್ತಿಯನ್ನು ಎಷ್ಟು ಪ್ರೀತಿಯಿಂದ ಮಾಡುತ್ತಾರೆ. ಆದರೆ ಬಾಬರವರು ತಿಳಿದುಕೊಂಡಿದ್ದಾರೆ, ಕೆಲವು ಮಕ್ಕಳು ಬಹಳ ಹೃದಯದಿಂದ ಮನಸ್ಸಿನಿಂದ ಪ್ರಾಣ ಎಂದು ಪ್ರೀತಿಸ್ತಾರೆ, ಪ್ರಾಣದಂತೆ ಪ್ರೀತಿಸ್ತಾರೆ, ಬಹಳ ಪ್ರೇಮದಿಂದ ನೆನಪು ಮಾಡುತ್ತಾರೆ. ಇನ್ ಕೆಲವರು ಅಷ್ಟು ಹೃದಯದಿಂದ ಪ್ರೀತಿಯಿಂದ ಪ್ರಾಣವೆಂದು ತಿಳಿದು ನೆನಪು ಮಾಡೋದೇ ಇಲ್ಲ. ಬಾಬಾನೇ ನಮ್ಮ ಪ್ರಾಣ, ಅಷ್ಟು ಪ್ರೀತಿ ಇರಬೇಕು. ಬೆಳಗ್ಗೆ ಬೆಳಗ್ಗೆ ಎದ್ದು ಬಾಬರವರಿಗೆ ಗುಡ್ ಮಾರ್ನಿಂಗ್ ಮಾಡಬೇಕು. ಜ್ಞಾನದ ಚಿಂತನೆಯಲ್ಲಿ ಇರಬೇಕು. ಆಗ ಖುಷಿಯ ನಶೆ ಏರುವುದು. ತಂದೆಗೆ ಗುಡ್ ಮಾರ್ನಿಂಗ್ ಮಾಡಲಿಲ್ಲವೆಂದರೆ ಪಾಪಗಳ ಹೊರೆ ಹೇಗೆ ಇಳಿಯುವುದು? ಸಮಾಪ್ತಿ ಹೇಗಾಗತ್ತೆ? ಮುಖ್ಯವಾಗಿರುವುದೇ ನೆನಪು. ಇದರಿಂದ ಭವಿಷ್ಯಕ್ಕಾಗಿ ಬ ತಮಗೆ ಬಹಳ ದೊಡ್ಡ ಸಂಪಾದನೆ ಆಗುವುದು. ಕಲ್ಪಕಲ್ಪಾಂತರವು ಈ ಸಂಪಾದನೆ ಕೆಲಸಕ್ಕೆ ಬರುವುದು. ಬಹಳ ಧೈರ್ಯ, ಗಂಭೀರತೆ, ತಿಳುವಳಿಕೆಯಿಂದ ಬಾಬಾರವರನ್ನ ನೆನಪು ಮಾಡಬೇಕು. ಲೆಕ್ ದೊಡ್ಡ ಲೆಕ್ಕಾಚಾರದಲ್ಲಂತೂ ಬಲೆ ಮಾಡ್ತೀರಾ, ಹ್ಮ್ ಹೇಳ್ತೀರಾ ನಾವು ಮಾಡ್ತೀವಿ ಬಾಬ್ರವರನ್ನ ನೆನಪು, ಬಹಳ ಪ್ರೀತಿ ಮಾಡ್ತೀವಿ, ಬಹಳ ನೆನಪು ಮಾಡ್ತೀವಿ ಎಂದು. ಆದ್ರೆ ಅಕ್ಯುರೇಟ್ ನೆನಪು ಮಾಡುವುದರಲ್ಲಿ ಪರಿಶ್ರಮವಿದೆ. ಯಾ ತಂದೆಯನ್ನ ಬಹಳ ನೆನಪು ಮಾಡುತ್ತಾರೆ, ಹೆಚ್ಚು ನೆನಪು ಮಾಡುತ್ತಾರೆ, ಅವರಿಗೆ ಹೆಚ್ಚು ಶಕ್ತಿ ಸಿಗತ್ತೆ ತಂದೆಯಿಂದ. ಏಕೆಂದರೆ ನೆನಪಿನಿಂದ ನೆನಪು ಸಿಗುವುದು. ಯೋಗ ಮತ್ತು ಜ್ಞಾನ ಎರಡು ವಸ್ತುಗಳಿವೆ. ಯೋಗದ ವಿಷಯವೇ ಬೇರೆಯಾಗಿದೆ, ಬಹಳ ದೊಡ್ಡ ಸಬ್ಜೆಕ್ಟ್ ಆಗಿದೆ ಯೋಗದ್ದು. ಯೋಗದಿಂದಲೇ ಆತ್ಮ ಸತೋ ಪ್ರಧಾನವಾಗುವುದು. ನೆನಪೇ ಮಾಡಲಿಲ್ಲವೆಂದರೆ ಸತೋ ಪ್ರಧಾನವಾಗುವುದು ಅಸಂಭವ. ಒಳ್ಳೆಯ ರೀತಿ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಿದಾಗ ಸ್ವತಃವಾಗಿ ಶಕ್ತಿ ಸಿಗುವುದು, ಆರೋಗ್ಯವಂತರಾಗುತ್ತೀರಾ. ಶಕ್ತಿ ಸಿಗುವುದರಿಂದ ಆಯುಷ್ಯು ಹೆಚ್ಚುವುದು. ಮಕ್ಕಳು ನೆನಪು ಮಾಡುತ್ತೀರಾ ಅಂದಾಗ ಬಾಬಾರವರು ಸಹ ಸರ್ಚ್ ಲೈಟ್ ಕೊಡುತ್ತಾರೆ. ತಂದೆ ಎಷ್ಟು ದೊಡ್ಡ ಖಜಾನೆಯನ್ನ ತಾವು ಮಕ್ಕಳಿಗೆ ಕೊಡುತ್ತಿದ್ದಾರೆ. ಮಧುರ ಮಕ್ಕಳಿಗೆ ಇದು ಪಕ್ಕಾ ನೆನಪಿರಬೇಕು. ಶಿವ ತಂದೆ ನಮಗೆ ಓದಿಸುತ್ತಿದ್ದಾರೆ. ಶಿವ ತಂದೆ ಪತಿತ ಪಾವನ ಆಗಿದ್ದಾರೆ, ಸದ್ಗತಿ ದಾತ ಆಗಿದ್ದಾರೆ. ಸದ್ಗತಿ ಅಂದರೆ ಅರ್ಥ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ. ಬಾಬಾರವರು ಎಷ್ಟು ಮಧುರರಾಗಿದ್ದಾರೆ, ಎಷ್ಟು ಪ್ರೀತಿಯಿಂದ ಮಕ್ಕಳಿಗೆ ಕುಳಿತು ಓದಿಸುತ್ತಿದ್ದಾರೆ. ತಂದೆ ಬ್ರಹ್ಮ ತಂದೆಯ ಮೂಲಕ ನಮಗೆ ಓದಿಸುತ್ತಿದ್ದಾರೆ. ಬಾಬಾರವರು ಎಷ್ಟು ಮಧುರರಾಗಿದ್ದಾರೆ, ಎಷ್ಟು ಪ್ರೀತಿ ಮಾಡ್ತಾರೆ, ಯಾವುದೇ ಕಷ್ಟವನ್ನ ಕೊಡುವುದಿಲ್ಲ. ಕೇವಲ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ ಮತ್ತು ಚಕ್ರವನ್ನು ನೆನಪು ಮಾಡಿರಿ. ತಂದೆಯ ನೆನಪಿನಲ್ಲಿ ಮನಸ್ಸು ಏಕದಂ ಶೀತಲವಾಗಬೇಕು. ಒಬ್ಬ ತಂದೆಯ ನೆನಪೇ ಸತಾಯಿಸಬೇಕು. ಏಕೆಂದರೆ ತಂದೆಯಿಂದ ಆಸ್ತಿ ಎಷ್ಟು ಬಾರಿ ಸಿಗುವುದು. ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಮಗೆ ತಂದೆಯ ಜೊತೆ ಎಷ್ಟು ಪ್ರೀತಿ ಇದೆ, ಎಲ್ಲಿಯವರೆಗೆ ನಮ್ಮಲ್ಲಿ ದೈವಿ ಗುಣಗಳು ಧಾರಣೆಯಾಗಿವೆ, ಏಕೆಂದರೆ ತಾವು ಮಕ್ಕಳು ಈಗ ಮುಳ್ಳುಗಳಿಂದ ಹೂಗಳಾಗುತ್ತಿದ್ದೀರಾ. ಎಷ್ಟೆಷ್ಟು ಯೋಗದಲ್ಲಿ ಇರುತ್ತೀರಾ ಅಷ್ಟು ಮುಳ್ಳುಗಳಿಂದ ಹೂಗಳು ಸತೋ ಪ್ರಧಾನರಾಗುತ್ತಾ ಹೋಗುತ್ತೀರಾ. ಹೂಗಳಾಗಿದ್ದರೆ ಇಲ್ಲಿ ಇರಲು ಸಾಧ್ಯವಾಗುವುದಿಲ್ಲ. ಹೂಗಳ ತೋಟವಾಗಿದೆ ಸ್ವರ್ಗ. ಯಾರು ಬಹಳ ಸರ್ವಿಸ್ ಮಾಡಿ ಮುಳ್ಳುಗಳಿಂದ ಹೂಗಳನ್ನಾಗಿ ತಯಾರು ಮಾಡುತ್ತಾರೆ ಅನೇಕರನ್ನ, ಅಂತಹವರಿಗೆ ಸತ್ಯವಾದ ಸುಗಂಧಭರಿತ ಹೂಗಳೆಂದು ಹೇಳಲಾಗುವುದು. ಎಂದಿಗೂ ಯಾರಿಗೂ ಮುಳ್ಳನ್ನ ಚುಚ್ಚುವುದಿಲ್ಲ, ಅಂದ್ರೆ ದುಃಖ ಕೊಡುವುದಿಲ್ಲ. ಕ್ರೋಧ ಬಹಳ ದೊಡ್ಡ ಮುಳ್ಳಾಗಿದೆ, ಅನೇಕರಿಗೆ ದುಃಖ ಕೊಡುತ್ತದೆ. ಈಗ ತಾವು ಮಕ್ಕಳು ಮುಳ್ಳುಗಳ ಪ್ರಪಂಚದಿಂದ ಭಿನ್ನವಾಗಿ ಬಂದಿದ್ದೀರಾ. ತಾವು ಸಂಗಮ ಯುಗದಲ್ಲಿದ್ದೀರಾ. ಹೇಗೆ ಹೂತೋಟದ ಸಂಭಾಲನೆ ಮಾಡುವಂತಹವರು ಹೂಗಳಿಗೆ ಬೇರೆ ಪಾತ್ರೆಯಲ್ಲಿ ತೆಗೆದು ಇಡುತ್ತಾರೆ, ಹಾಗೆಯೇ ತಾವು ಹೂಗಳನ್ನು ಕೂಡ ಈ ಸಂಗಮ ಯುಗದ ಪಾಟಲ್ಲಿ ಬೇರೆಯಾಗಿ ಇಡಲಾಗಿದೆ. ನಂತರ ತಾವು ಹೂಗಳು ಸ್ವರ್ಗದಲ್ಲಿ ಹೊರಟು ಹೋಗುತ್ತೀರಾ. ಕಲಿಯುಗಿ ಮುಳ್ಳುಗಳು ಭಸ್ಮವಾಗುತ್ತವೆ. ಮಧುರ ಮಕ್ಕಳು ತಿಳಿದುಕೊಂಡಿದ್ದೀರಾ, ಪಾರಲೌಕಿಕ ತಂದೆಯಿಂದ ನಮಗೆ ಅವಿನಾಶಿ ಆಸ್ತಿ ಸಿಗುವುದು. ಮಧುರ ಮಕ್ಕಳು ತಿಳಿದುಕೊಂಡಿದ್ದೀರಾ, ಪಾರಲೌಕಿಕ ತಂದೆಯಿಂದ ನಮಗೆ ಅವಿನಾಶಿ ಆಸ್ತಿ ಸಿಗುತ್ತಿದೆ. ಯಾರು ಸತ್ಯ ಸತ್ಯವಾದ ಮಕ್ಕಳಿದ್ದಾರೆ, ಯಾರಿಗೆ ಬಾಪ್ದಾದರವರ ಜೊತೆ ಪೂರ್ತಿ ಪ್ರೀತಿ ಇದೆ, ಅವರಿಗೆ ಬಹಳ ಖುಷಿ ಇರುವುದು. ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಹಾ, ಪುರುಷಾರ್ಥದಿಂದಲೇ ವಿಶ್ವಕ್ಕೆ ಮಾಲೀಕರಾಗಲಾಗುತ್ತದೆ, ಕೇವಲ ಹೇಳುವುದರಿಂದ ಆಗುವುದಿಲ್ಲ. ಯಾರು ಅನನ್ಯ ಮಕ್ಕಳಿದ್ದಾರೆ ಅವರಿಗೆ ಸದಾ ಇದು ನೆನಪಿರುತ್ತೆ, ನಾವು ನಮಗಾಗಿ ಪುನಃ ಅದೇ ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿ ಸ್ಥಾಪನೆ ಮಾಡುತ್ತಿದ್ದೇವೆ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಎಷ್ಟೆಷ್ಟು ತಾವು ಅನೇಕರ ಕಲ್ಯಾಣ ಮಾಡುತ್ತೀರಾ ಅಷ್ಟು ತಮಗೆ ಫಲ ಸಿಗುವುದು. ಬಾಬರವರು ಬಹುಮಾನವನ್ನ ಕೊಡ್ತಾರೆ, ಹ್ಮ್ ಅದರ ವೇತನವನ್ನ ಕೊಡ್ತಾರೆ. ಅನೇಕರಿಗೆ ಮಾರ್ಗ ತೋರಿಸಿದಾಗ ಅನೇಕರ ಆಶೀರ್ವಾದ ಸಿಗುವುದು. ಜ್ಞಾನ ರತ್ನಗಳಿಂದ ಜೋಳಿಗೆಯನ್ನ ತುಂಬಿಕೊಂಡು ನಂತರ ದಾನ ಮಾಡಬೇಕು. ಜ್ಞಾನಸಾಗರ ತಂದೆ ತಮಗೆ ಜ್ಞಾನದ ಮುತ್ತು ರತ್ನಗಳಿಂದ ತಟ್ಟೆಗಳನ್ನ ತುಂಬಿ ತುಂಬಿ ಕೊಡುತ್ತಿದ್ದಾರೆ. ಅದನ್ನು ತಾವು ದಾನ ಮಾಡಬೇಕು. ಯಾರು ದಾನ ಮಾಡುತ್ತಾರೆ ಅವರೇ ಎಲ್ಲರಿಗೂ ಪ್ರಿಯರಾಗುತ್ತಾರೆ. ಮಕ್ಕಳ ಆಂತರಿಕದಲ್ಲಿ ಎಷ್ಟು ಖುಷಿ ಇರಬೇಕು. ಸರ್ವಿಸಬಲ್ ಮಕ್ಕಳು ಯಾರು ಇರುತ್ತಾರೆ ಅವರಂತೂ ಹೇಳುತ್ತಾರೆ, ನಾವು ಬಾಬಾರವರಿಂದ ಪೂರ್ಣವಾಗಿ ಆಸ್ತಿಯನ್ನು ಪಡೆಯುತ್ತೇವೆ. ಏಕದಂ ಬಾಬನ ಕಾರ್ಯದಲ್ಲಿ ತೊಡಗುತ್ತಾರೆ. ತಂದೆಯ ಜೊತೆ ಬಹಳ ಪ್ರೀತಿ ಇರತ್ತೆ. ಏಕೆಂದರೆ ಗೊತ್ತಿದೆ, ಪ್ರಾಣದಾನ ಮಾಡುವಂತಹವರು ತಂದೆ ಸಿಕ್ಕಿದ್ದಾರೆ.
ಜ್ಞಾನದ ವರದಾನವನ್ನ ಈ ರೀತಿ ಕೊಡುತ್ತಾರೆ. ಅದರಿಂದ ನಾವು ಏನಿದ್ದವರು ಏನಾಗಿದ್ದೇವೆ, ಇನ್ಸಾಲ್ವೆಂಟಿಂದ ಸಾಲ್ವೆಂಟ್ ಆಗಿದ್ದೇವೆ. ಇಷ್ಟು ಭಂಡಾರವನ್ನ ಭರ್ಪೂರ್ ಮಾಡುತ್ತಾರೆ ಬಾಬರವರು. ಎಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಪ್ರೀತಿ ಇರುವುದು, ಪ್ರಾ ಒಂದು ಆಕರ್ಷಣೆಯಾಗುವುದು. ಹೇಗೆ ಸೂಜಿ ಸ್ವಚ್ಛವಾಗಿದ್ದಾಗ ಅಯಸ್ಕಾಂತದ ಕಡೆ ಸೆಳೆಯುತ್ತೆ ಅಲ್ವಾ, ಆಕರ್ಷಣೆ ಆಗತ್ತೆ ಅಲ್ವಾ? ತಂದೆಯ ನೆನಪಿನಿಂದ ಎಲ್ಲ ತುಕ್ಕು ಬಿಟ್ಟು ಹೋಗುವುದು. ಒಬ್ಬ ತಂದೆಯ ವಿನಃ ಬೇರೆ ಯಾರ ನೆನಪು ಬರಬಾರದು. ಹೇಗೆ ಸ್ತ್ರೀಗೆ ಪತಿಯ ಜೊತೆ ಎಷ್ಟು ಪ್ರೀತಿ ಇರತ್ತೆ. ನಿಮ್ಮ ನಿಶ್ಚಿತಾರ್ಥ ಆಗಿದೆ ಅಲ್ವಾ ಶಿವ ತಂದೆಯ ಜೊತೆಗೆ. ನಿಶ್ಚಿತಾರ್ಥದ ಖುಷಿ ಕಡಿಮೆ ಆಗುತ್ತೆ ಏನು? ಶಿವ ತಂದೆ ಹೇಳ್ತಾರೆ, ಮಧುರ ಮಕ್ಕಳೇ, ನನ್ನ ಜೊತೆ ನಿಮ್ಮ ನಿಶ್ಚಿತಾರ್ಥವಾಗಿದೆ, ಬ್ರಹ್ಮರವರ ಜೊತೆ ಆಗಿಲ್ಲ ನಿಶ್ಚಿತಾರ್ಥ. ಶಿವ ತಂದೆಯ ಜೊತೆ ಪಕ್ಕಾ ನಿಶ್ಚಿತಾರ್ಥ ಆಗಿದೆ ಅಂದಾಗ ಅವರ ನೆನಪು ನಿಮಗೆ ಸತಾಯಿಸಬೇಕು. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಪ್ಪುಗಳನ್ನು ಮಾಡಬೇಡಿ, ಸ್ವದರ್ಶನ ಚಕ್ರಧಾರಿಗಳಾಗಿರಿ, ಲೈಟ್ ಹೌಸ್ ಆಗಿರಿ. ಸ್ವದರ್ಶನ ಚಕ್ರಧಾರಿಗಳಾಗುವ ಅಭ್ಯಾಸ ಚೆನ್ನಾಗಿ ಆದಾಗ ನೀವು ಹೇಗೆ ಜ್ಞಾನ ಸಾಗರ ಆಗುತ್ತೀರಾ? ಹೇಗೆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿ ಟೀಚರ್ ಆಗ್ತಾರೆ ಅಲ್ವಾ? ನಿಮ್ಮ ವ್ಯಾಪಾರವೇ ಇದಾಗಿದೆ. ಎಲ್ಲರನ್ನ ಸ್ವದರ್ಶನ ಚಕ್ರಧಾರಿಗಳನ್ನಾಗಿ ಮಾಡಿದಾಗ ಚಕ್ರವರ್ತಿ ರಾಜ ರಾಣಿ ಆಗುತ್ತೀರಾ. ಆದ್ದರಿಂದ ಬಾಬಾರವರು ಸದಾ ಮಕ್ಕಳನ್ನು ಕೇಳುತ್ತಾರೆ, ಸ್ವದರ್ಶನ ಚಕ್ರಧಾರಿಗಳೇ ಕುಳಿತಿದ್ದೀರಾ? ತಂದೆಯೂ ಸಹ ಸ್ವದರ್ಶನ ಚಕ್ರಧಾರಿ ಆಗಿದ್ದಾರೆ ಅಲ್ವಾ? ತಂದೆ ಬಂದಿದ್ದಾರೆ ತಾವು ಮಧುರ ಮಕ್ಕಳನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು. ಹ್ಮ್ ಬಾಬಾ ಹೇಳ್ತಾರೆ, ನೀವು ಮಕ್ಕಳಿಲ್ಲ ಅಂದ್ರೆ ನನಗೆ ಅಷ್ಟು ಆರಾಮ್ ಅನ್ಸೋದಿಲ್ಲ, ಆರಾಮೇ ಬರೋದಿಲ್ಲ. ಯಾವಾಗ ಸಮಯ ಬರತ್ತೆ ಆಗ ಆರಾಮೇ ಇಲ್ದಂತೆ ಅವಿಶ್ರಾಂತ ಆಗ್ಬಿಡ್ತೀನಿ, ಮಕ್ಕಳ ಜೊತೆ ಮಿಲನ ಮಾಡುವ ತವಕ ಪ್ರಾರಂಭವಾಗುವುದು. ಈಗ ನಾನು ಹೋಗ್ಬೇಕು ಅಷ್ಟೇ. ಆ ರೀತಿ ಬಾಬರವ್ರಿಗೆ ಸಂಕಲ್ಪ ಬರತ್ತೆ. ಮಕ್ಕಳು ಬಹಳ ಕರೀತಾ ಇದ್ದಾರೆ, ಬಹಳ ದುಃಖಿಗಳಾಗಿದ್ದಾರೆ, ದಯೆ ಬರುತ್ತೆ ತಂದೆಗೆ. ಈಗ ತಾವು ಮಕ್ಕಳು ಮನೆಗೆ ಬರಬೇಕಾಗಿದೆ. ನಂತರ ಅಲ್ಲಿಂದ ತಮ್ಮಷ್ಟಕ್ಕೆ ತಾವು ಸ್ವರ್ಗಧಾಮ ಸುಖಧಾಮದಲ್ಲಿ ಹೋಗುತ್ತೀರಾ. ಅಲ್ಲಿ ನಾನು ನಿಮ್ಮ ಜೊತೆ ಕೊಡುವುದಿಲ್ಲ, ನಾನು ನಮ್ ನಿಮ್ಮ ಜೊತೆಯಲ್ಲಿ ಇರುವುದಿಲ್ಲ. ತಮ್ಮ ಸ್ಥಿತಿಯ ಅನುಗುಣವಾಗಿ ತಾವು ಆತ್ಮ ಹೊರಟು ಹೋಗುತ್ತೀರಾ. ತಾವು ಮಕ್ಕಳಿಗೆ ಇದೇ ನಶೆ ಇರಬೇಕು, ನಾವು ಆತ್ಮಿಕ ವಿಶ್ವವಿದ್ಯಾಲಯದಲ್ಲಿ ಓದುತ್ತಿದ್ದೇವೆ, ನಾವು ಈಶ್ವರಿಯ ವಿದ್ಯಾರ್ಥಿಗಳಾಗಿದ್ದೇವೆ. ಮನುಷ್ಯರಿಂದ ದೇವತೆಗಳು ಅಥವಾ ವಿಶ್ವಕ್ಕೆ ಮಾಲೀಕರಾಗಲು ಓದುತ್ತಿದ್ದೇವೆ.
ಇದರಿಂದ ನಾವು ಪೂರ್ತಿ ಮಿನಿಸ್ಟರಿ ಪಾಸ್ ಮಾಡುತ್ತೇವೆ, ಹೆಲ್ತಿನ ಎಜುಕೇಶನ್ನು ಓದುತ್ತೇವೆ, ಕ್ಯಾರೆಕ್ಟರು ಸುಧಾರಣೆ ಮಾಡಿಕೊಳ್ಳುವ ಜ್ಞಾನ ತಂದೆ ನಮಗೆ ಓದಿಸ್ತಿದ್ದಾರೆ. Health minister, food minister, land minister, building minister ಎಲ್ಲ ಇದರಲ್ಲಿ ಬಂದು ಬಿಡುತ್ತದೆ. ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ಕುಳಿತು ತಿಳಿಸುತ್ತಾರೆ, ಯಾವಾಗ ಯಾವುದೇ ಸಭೆಯಲ್ಲಿ ಭಾಷಣ ಮಾಡುತ್ತೀರಾ ಅಥವಾ ಯಾರಿಗಾದರೂ ತಿಳಿಸುತ್ತೀರಾ, ಆಗ ಗಳಿಗೆ ಗಳಿಗೆಗೂ ಹೇಳಿರಿ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ಪರಮಪಿತ ಪರಮಾತ್ಮನನ್ನು ನೆನಪು ಮಾಡಿ. ಹ್ಮ್ ಎಲ್ಲೇ ಭಾಷಣ ಮಾಡಿದ್ರು ಯಾರಿಗೆ ಹೇಳಿದಾಗ ಇದನ್ನೇ ಹೇಳಬೇಕು, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದು. ಈ ನೆನಪಿನಿಂದಲೇ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ, ತಾವು ಪಾವನರಾಗುತ್ತೀರಾ. ಗಳಿಗೆ ಗಳಿಗೆಗೂ ಈ ನೆನಪು ಮಾಡಿಸಬೇಕು, ತಾವು ನೆನಪು ಮಾಡಬೇಕು. ಆದರೆ ಇದನ್ನು ಸಹ ತಾವು ಯಾವಾಗ ಹೇಳಬಹುದು? ಯಾವಾಗ ಸ್ವಯಂ ನೆನಪಿನಲ್ಲಿರುತ್ತೀರಾ ಆಗಷ್ಟೇ ಹೇಳಲು ಸಾಧ್ಯ. ಅನ್ಯರಿಗೆ ಹೇಳಬೇಕಂದ್ರೆ ನಾವು ಮೊದಲು ಮಾಡಬೇಕು. ಈ ಮಾತು ಮಕ್ಕಳಲ್ಲಿ ಬಹಳ ಬಲಹೀನ ಇದೆ. ಈ ಮಾತಿನ ಬಲಹೀನತೆ ಇದೆ. ಆಂತರಿಕದಲ್ಲಿ ತಾವು ಮಕ್ಕಳಿಗೆ ಖುಷಿ ಇರಬೇಕು. ನೆನಪಿನಲ್ಲಿದ್ದಾಗ ಅನ್ಯರಿಗೆ ತಿಳಿಸಿದಾಗ ಪ್ರಭಾವ ಬೀಳುತ್ತೆ. ತಾವು ಜಾಸ್ತಿ ಮಾತನಾಡಬಾರದು. ಆತ್ಮ ಅಭಿಮಾನಿಗಳಾಗಿದ್ದು ಕಿಂಚಿತ್ತು ತಿಳಿಸಿದರೂ ಕೂಡ ಬಾಣ ನಾಟುತ್ತದೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಕಳೆದದ್ದು ಕಳೆದು ಹೋಯಿತು, ಈಗ ತಮ್ಮನ್ನು ತಾವು ಸುಧಾರಣೆ ಮಾಡಿಕೊಳ್ಳಿ. ಸ್ವಯಂ ನೆನಪು ಮಾಡಲಿಲ್ಲ, ಅನ್ಯರಿಗೆ ಹೇಳುತ್ತಿದ್ದೀರಾ ಎಂದರೆ ಅದು ಮೋಸ ಆಗತ್ತೆ. ಅಂತಹ ಮೋಸ ಇಲ್ಲಿ ನಡೆಯುವುದಿಲ್ಲ. ಆಂತರಿಕದಲ್ಲಿ ಮನಸ್ಸು ಅವಶ್ಯವಾಗಿ ತಿನ್ನುತ್ತದೆ. ತಂದೆಯ ಜೊತೆ ಪೂರ್ಣ ಪ್ರೀತಿ ಇಲ್ಲವೆಂದರೆ ಶ್ರೀಮತದಂತೆ ನಡೆಯುವುದಿಲ್ಲ. ಬೇಹದ್ದಿನ ತಂದೆ ಹೇಗೆ ಶಿಕ್ಷಣ ಕೊಡುತ್ತಿದ್ದಾರೆ ಆ ರೀತಿ ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಈ ಹಳೆಯ ಪ್ರಪಂಚವನ್ನು ಈಗ ಮರೆಯಿರಿ. ಅಂತಿಮದಲ್ಲಿ ಎಲ್ಲವನ್ನೂ ಎಲ್ಲರನ್ನೂ ಮರೆಯಲೇಬೇಕು. ಬುದ್ಧಿ ತಮ್ಮ ಶಾಂತಿಧಾಮ ಸುಖಧಾಮದಲ್ಲಿ ಜೋಡಣೆಯಾಗಬೇಕು. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ತಂದೆಯ ಬಳಿ ಹೊರಟು ಹೋಗಬೇಕಾಗಿದೆ. ಪತಿತ ಆತ್ಮರ್ಯಾರೂ ಹೋಗಲಾಗುವುದಿಲ್ಲ. ಶಾಂತಿಧಾಮ ಇರುವುದೇ ಪಾವನ ಆತ್ಮರ ಮನೆ. ಈ ಶರೀರ ಪಂಚತತ್ವಗಳಿಂದ ತಯಾರಾಗಿದೆ ಅಂದಾಗ ಪಂಚತತ್ವಗಳು ಇಲ್ಲಿ ಇರಲು ಸೆಳೆಯುತ್ತವೆ. ಏಕೆಂದರೆ ಆತ್ಮ ಹೇಗೆ ಪ್ರಾಪರ್ಟಿಯನ್ನು ಪಡೆದುಕೊಂಡಿರುತ್ತೆ ಅಂದ್ರೆ ಶರೀರ.
ಅದಕ್ಕೋಸ್ಕರ ಶರೀರದ ಜೊತೆ ಮೋಹ ಆಗ್ಬಿಡತ್ತೆ. ಆತ್ಮನಿಗೆ ಶರೀರ ಆಸ್ತಿ ಇದ್ದ ಹಾಗೆ ಈ ಆಸ್ತಿಯನ್ನ ಪಡೆದ ನಂತರ ಆತ್ಮನಿಗೆ ದೇಹದ ಜೊತೆ ಮೋಹವಾಗತ್ತೆ. ಈಗ ಇದರ ಜೊತೆಯೂ ಕೂಡ ಮೋಹವನ್ನು ತೆಗೆಯಬೇಕು. ದೇಹದ ಜೊತೆಯೂ ಮೋಹ ಇರಬಾರದು. ತಮ್ಮ ಮನೆಯ ಜೊತೆ ಜೋಡಿಸಬೇಕು ತಮ್ಮ ಬುದ್ಧಿಯೋಗವನ್ನ. ಅಲ್ಲಂತೂ ಪಂಚತತ್ವಗಳು ಇರುವುದಿಲ್ಲ. ಸತ್ಯಯುಗದಲ್ಲಿಯೂ ಕೂಡ ಶರೀರ ಯೋಗ ಬಲದಿಂದ ತಯಾರಾಗತ್ತೆ. ಸತೋ ಪ್ರಧಾನ ಪ್ರಕೃತಿ ಇರತ್ತೆ. ಆದ್ದರಿಂದ ಸೆಳೆಯುವುದಿಲ್ಲ, ದುಃಖ ಆಗುವುದಿಲ್ಲ. ಇದು ಬಹಳ ಸೂಕ್ಷ್ಮ ಮಾತಾಗಿದೆ ತಿಳಿದುಕೊಳ್ಳಲು. ಇಲ್ಲಿ ಪಂಚತತ್ವಗಳ ಬಲ ಆತ್ಮನನ್ನು ಸೆಳೆಯುತ್ತದೆ. ಆದ್ದರಿಂದ ಶರೀರ ಬಿಡಲು ಮನಸ್ಸೇ ಆಗುವುದಿಲ್ಲ. ಇಲ್ಲವೆಂದರೆ ಶರೀರ ಬಿಡುವುದರಲ್ಲಿ ಮತ್ತಷ್ಟು ಖುಷಿ ಆಗಬೇಕು. ಪಾವನರಾಗಿ ಶರೀರವನ್ನ ಆ ರೀತಿ ಬಿಡಬೇಕು, ಹೇಗೆ ಬೆಣ್ಣೆಯಿಂದ ಕೂದಲು ತೆಗೆದ ಹಾಗೆ ಅಷ್ಟು ಖುಷಿ ಖುಷಿಯಿಂದ ಶರೀರ ಬಿಡಬೇಕು. ಅಂದಾಗ ಶರೀರದ ಜೊತೆ ಎಲ್ಲ ವಸ್ತುಗಳ ಜೊತೆ ಮಮತ್ವವನ್ನ ಒಮ್ಮೆಲೆ ತೆಗೆದು ಹಾಕಬೇಕು. ಇದರಿಂದ ಯಾವುದೇ ಸಂಬಂಧ, ಎಲ್ಲವುಗಳ ಜೊತೆ ನಮ್ಮ ಯಾವುದೇ ಸಂಬಂಧ ಇಲ್ಲ, ಆ ರೀತಿ ಮೋಹವನ್ನು ಬಿಡಬೇಕು. ಈಗ ನಾವು ತಂದೆಯ ಬಳಿ ಹೋಗುತ್ತಿದ್ದೇವೆ. ಈ ಪ್ರಪಂಚದಲ್ಲಿ ತಮ್ಮ ಬ್ಯಾಗ್ ಬ್ಯಾಗೇಜ್ ತಯಾರು ಮಾಡಿಕೊಂಡು ಮೊದಲೇ ಕಳಿಸಲಾಗಿದೆ. ಹ್ಮ್ ಬ್ಯಾಗ್ ಬ್ಯಾಗೇಜ್ ಎಲ್ಲ ತಯಾರು ಮಾಡಿಕೊಂಡು ಮೊದಲೇ ಕಳಿಸಲಾಗತ್ತೆ. ಜೊತೆಯಲ್ಲಂತೂ ಏನೂ ಬರೋದಿಲ್ಲ. ಬಾಕಿ ಆತ್ಮಗಳಷ್ಟೇ ಹೋಗ್ತೇವೆ. ಶರೀರವನ್ನು ಕೂಡ ಇಲ್ಲಿಯೇ ಬಿಟ್ಟು ಹೋಗುತ್ತೇವೆ. ಬಾಬರವರು ಹೊಸ ಶರೀರದ ಸಾಕ್ಷಾತ್ಕಾರವನ್ನ ಮಾಡಿಸುತ್ತಾರೆ. ವಜ್ರ ವೈಡೂರ್ಯಗಳ ಮಹಲ್ಲು ಸಿಗುವುದು. ಈ ರೀತಿ ಸುಖಧಾಮದಲ್ಲಿ ಹೋಗಲು ಎಷ್ಟು ಪರಿಶ್ರಮ ಪಡಬೇಕು. ಸುಸ್ತಾಗಬಾರದು. ಹಗಲು ರಾತ್ರಿ ಬಹಳ ಸಂಪಾದನೆ ಮಾಡಿಕೊಳ್ಳಬೇಕು. ಆದ್ದರಿಂದ ಬಾಬಾ ಹೇಳುತ್ತಾರೆ, ನಿದ್ರೆಯನ್ನ ಗೆಲ್ಲುವಂತಹ ಮಕ್ಕಳೇ, ನನ್ನನ್ನು ನೆನಪು ಮಾಡಿರಿ ಮತ್ತು ವಿಚಾರ ಸಾಗರ ಮಂಥನ ಮಾಡಿರಿ. ಡ್ರಾಮಾದ ರಹಸ್ಯವನ್ನು ಬುದ್ಧಿಯಲ್ಲಿ ಇಟ್ಟುಕೊಳ್ಳುವುದರಿಂದ ಬುದ್ಧಿ ಒಮ್ಮೆಲೆ ಶೀತಲವಾಗುವುದು. ಯಾರು ಮಹಾರಥಿ ಮಕ್ಕಳಿರುತ್ತಾರೆ ಅವರು ಎಂದಿಗೂ ಅಲುಗಾಡುವುದಿಲ್ಲ. ಶಿವ ತಂದೆಯನ್ನು ನೆನಪು ಮಾಡಿದಾಗ ತಂದೆಯೇ ಸಂಭಾಲನೆ ಮಾಡುತ್ತಾರೆ. ಮಕ್ಕಳ ಸಂಭಾಲನೆಯೂ ಅವರು ಮಾಡುತ್ತಾರೆ. ತಂದೆ ತಾವು ಮಕ್ಕಳನ್ನ ದುಃಖದಿಂದ ಬಿಡಿಸಿ ಶಾಂತಿಯ ದಾನ ಕೊಡುತ್ತಾರೆ. ತಾವು ಸಹ ಶಾಂತಿಯ ದಾನ ಕೊಡಬೇಕು ಎಲ್ಲ ಆತ್ಮರಿಗೆ. ನಿಮ್ಮ ಈ ಬೇಹದ್ದಿನ ಶಾಂತಿ ಅಂದ್ರೆ ಅರ್ಥ ಯೋಗ ಬಲದ ಮೂಲಕ ಅನೇಕರನ್ನ ಶಾಂತ ಮಾಡುತ್ತೀರಾ. ತಕ್ಷಣ ಗೊತ್ತಾಗತ್ತೆ, ಇವರು ನಮ್ಮ ಮನೆಯವರ ಅಥವಾ ಅಲ್ವಾ, ಇವರು ನಮ್ಮ ಪರಿವಾರದವರ ಅಲ್ವಾ ಅಂತ ಗೊತ್ತಾಗತ್ತೆ. ಆತ್ಮನಿಗೆ ತಕ್ಷಣ ಆಕರ್ಷಣೆ ಆಗತ್ತೆ, ಇವರು ನಮ್ಮ ಬಾಬಾ ಆಗಿದ್ದಾರೆ, ನನ್ನ ತಂದೆಯಾಗಿದ್ದಾರೆ ಎಂದು. ನಾಡಿಯನ್ನು ನೋಡಬೇಕಾಗುವುದು. ತಂದೆಯ ನೆನಪಿನಲ್ಲಿದ್ದು ನಂತರ ನೋಡಿ ಆ ಆತ್ಮ ನಮ್ಮ ಕುಲದವರ ಎಂದು. ಒಂದು ವೇಳೆ ಇದ್ದಿದ್ದೇ ಆದರೆ ಒಮ್ಮೆಲೆ ಶಾಂತವಾಗುತ್ತಾರೆ. ಯಾರು ಈ ಕುಲದವರಾಗಿರುತ್ತಾರೆ ಅವರಿಗೆ ಈ ನೀವು ಹೇಳುವಂತಹ ಜ್ಞಾನದ ಮಾತುಗಳಲ್ಲಿ ರಸ ಸಿಗತ್ತೆ, ಖುಷಿ ಇರತ್ತೆ. ತಾವು ಮಕ್ಕಳು ತಂದೆಯನ್ನು ನೆನಪು ಮಾಡಿದಾಗ ತಂದೆಯೂ ಸಹ ಪ್ರೀತಿ ಮಾಡುತ್ತಾರೆ. ಆತ್ಮನನ್ನ ಪ್ರೀತಿ ಮಾಡಲಾಗುವುದು. ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಯಾರು ಬಹಳ ಭಕ್ತಿ ಮಾಡಿದ್ದಾರೆ ಅವರೇ ಜಾಸ್ತಿ ಈ ವಿದ್ಯೆಯನ್ನ ಓದುತ್ತಾರೆ. ಅವರ ಮುಖದಿಂದ ಗೊತ್ತಾಗತ್ತೆ ತಂದೆಯ ಜೊತೆಗೆ ಇವರಿಗೆ ಎಷ್ಟು ಪ್ರೀತಿ ಇದೆ ಎಂದು. ಆತ್ಮ ತಂದೆಯನ್ನು ನೋಡುತ್ತದೆ. ತಂದೆ ನಾವು ಆತ್ಮರಿಗೆ ಓದಿಸುತ್ತಿದ್ದಾರೆ. ತಂದೆಯು ತಿಳಿದುಕೊಳ್ಳುತ್ತಾರೆ, ನಾವು ಅಷ್ಟು ಚಿಕ್ಕ ಬಿಂದು ಆತ್ಮಗಳಿಗೆ ಓದಿಸುತ್ತಿದ್ದೇನೆಂದು ತಂದೆ ತಿಳಿದುಕೊಳ್ಳುತ್ತಾರೆ. ಮುಂದೆ ಹೋಗುತ್ತಾ ನಿಮ್ಮ ಸ್ಥಿತಿ ಈ ರೀತಿ ತಯಾರಾಗುವುದು. ತಿಳಿದುಕೊಳ್ಳುತ್ತೀರಾ, ನಾವು ಸಹೋದರರಿಗೆ ಓದಿಸುತ್ತಿದ್ದೇವೆ, ಶಿವ ತಂದೆ ನಾವೆಲ್ಲ ಆತ್ಮರಿಗೆ ಓದಿಸುತ್ತಿದ್ದಾರೆ. ಮುಖ ಸಹೋದರಿಯದಿದ್ದರೂ ಕೂಡ ದೃಷ್ಟಿ ಆತ್ಮನ ಕಡೆ ಹೋಗುವುದು, ಶರೀರದ ಕಡೆ ದೃಷ್ಟಿ ಬಿಲ್ಕುಲ್ ಹೋಗುವುದಿಲ್ಲ. ಇದರಲ್ಲಿ ಬಹಳ ಪರಿಶ್ರಮ ಬೇಕು. ಇದು ಬಹಳ ಸೂಕ್ಷ್ಮ ಮಾತಾಗಿದೆ, ಬಹಳ ಶ್ರೇಷ್ಠ ವಿದ್ಯಾಭ್ಯಾಸವಾಗಿದೆ. ತೂಕ ಮಾಡಿ ಈ ವಿದ್ಯಾಭ್ಯಾಸದ ಕಡೆಯೇ ಬಹಳ ಭಾರವಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಮ್ಮ ಜೋಳಿಗೆಯನ್ನು ಜ್ಞಾನರತ್ನಗಳಿಂದ ತುಂಬಿಕೊಂಡು ನಂತರ ದಾನ ಮಾಡಬೇಕು. ಯಾರು ದಾನ ಮಾಡುತ್ತಾರೆ ಅವರು ಎಲ್ಲರಿಗೂ ಪ್ರಿಯರಾಗುತ್ತಾರೆ, ಅವರಿಗೆ ಅಪಾರವಾದ ಖುಷಿ ಇರುವುದು. ಎರಡನೇ ಪಾಯಿಂಟು, ಪ್ರಾಣದಾನ ಕೊಡುವಂತಹ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡುತ್ತಾ ಎಲ್ಲರಿಗೂ ಶಾಂತಿಯ ದಾನ ಮಾಡಬೇಕು. ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾ ಜ್ಞಾನ ಸಾಗರ ಆಗಬೇಕಾಗಿದೆ. ವರದಾನ, ಅಂತಃವಾಹಕ ಶರೀರದ ಮೂಲಕ ಸೇವೆ ಮಾಡುವಂತಹ ಕರ್ಮ ಬಂಧನ ಮುಕ್ತರು ಡಬಲ್ ಲೈಟ್ ಆಗಿರಿ. ಅಂತವಾಹಕ ಶರೀರದ ಮೂಲಕ ಸೇವೆ ಮಾಡುವಂತಹ ಕರ್ಮ ಬಂಧನ ಮುಕ್ತರು ಡಬಲ್ ಲೈಟ್ ಆಗಿರಿ.
ವರದಾನದ ವಿಶ್ಲೇಷಣೆ. ಹೇಗೆ ಸ್ಥೂಲ ಶರೀರದ ಮೂಲಕ ಸಾಕಾರಿ ಈಶ್ವರೀಯ ಸೇವೆಯಲ್ಲಿ ವ್ಯಸ್ತರಾಗಿರುತ್ತೀರಾ, ಹಾಗೆಯೇ ತಮ್ಮ ಆಕಾರಿ ಸೂಕ್ಷ್ಮ ಶರೀರದ ಮೂಲಕ ಅಂತರ್ವಾಹಕ ಸೇವೆಯೂ ಕೂಡ ಜೊತೆ ಜೊತೆಯಲ್ಲಿ ಮಾಡಬೇಕು. ಹೀಗೆ ಬ್ರಹ್ಮರವರ ಮೂಲಕ ಸ್ಥಾಪನೆಯ ವೃದ್ಧಿ ಆಯಿತು. ಹಾಗೆಯೇ ಈಗ ನಿಮ್ಮ ಸೂಕ್ಷ್ಮ ಶರೀರದ ಮೂಲಕ ಶಿವಶಕ್ತಿಯ ಕಂಬೈನ್ಡ್ ರೂಪದ ಸಾಕ್ಷಾತ್ಕಾರದ ಮೂಲಕ ಸಾಕ್ಷಾತ್ಕಾರ ಮತ್ತು ಸಂದೇಶ ಸಿಗುವ ಕಾರ್ಯ ಆಗಬೇಕು. ಆದರೆ ಈ ಸೇವೆಗಾಗಿ ಕರ್ಮ ಮಾಡುತ್ತಾ ಯಾವುದೇ ಕರ್ಮ ಬಂಧನದಿಂದ ಮುಕ್ತ ಸದಾ ಡಬಲ್ ಲೈಟ್ ರೂಪದಲ್ಲಿ ಇರಿ. ಸ್ಲೋಗನ್: ಮನನ ಮಾಡುವುದರಿಂದ ಯಾವ ಖುಷಿ ರೂಪಿ ಬೆಣ್ಣೆ ತಯಾರಾಗತ್ತೆ ಅಥವಾ ಹೊರಬರತ್ತೆ, ಅದೇ ಜೀವನವನ್ನ ಶಕ್ತಿಶಾಲಿ ಮಾಡತ್ತೆ. ಮನನ ಮಾಡುವುದರಿಂದ ಏನು ಖುಷಿ ರೂಪಿ ಬೆಣ್ಣೆ ಬರತ್ತೆ, ಅದೇ ಜೀವನವನ್ನು ಶಕ್ತಿಶಾಲಿ ಮಾಡುತ್ತೆ. ಇಂದಿನ ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿ. ನಮಗೆ ಸೇವೆ ಮಾಡುವ ಅವಕಾಶವೇ ಸಿಗುವುದಿಲ್ಲ ಎಂದು ಯಾರೂ ಹೇಳಲು ಸಾಧ್ಯವಿಲ್ಲ. ಯಾರು ಈ ರೀತಿನೂ ಸಹ ಹೇಳಲಿಕ್ಕಾಗಲ್ಲ. ಮನಸ್ಸಿನ ವಾಯುಮಂಡಲದಿಂದ ಒಂದು ವೇಳೆ ಮಾತಾಡ್ಲಿಕ್ಕಾಗಲ್ಲ, ಹೇಳಲಿಕ್ಕಾಗಲ್ಲ ಅಂದಾಗ ಮನಸ್ಸ ವಾಯುಮಂಡಲದಿಂದ ಸುಖದ ವೃತ್ತಿ, ಸುಖಮಯ ಸ್ಥಿತಿಯಿಂದ ಸೇವೆ ಮಾಡಿ. ಹ್ಮ್ ಜ್ಞಾನ ಬಾಯಿಂದ ಹೇಳಲಿಕ್ಕಾಗ್ಲಿಲ್ಲ ಅಂದ್ರೆ ಮನಸ್ಸ ಸೇವೆ ಮಾಡಿ. ಮನಸ್ಸಿನ ವೈಬ್ರೇಷನ್ಸಿಂದ ವಾಯುಮಂಡಲವನ್ನ ಪವರ್ಫುಲ್ ಮಾಡಿ. ಸುಖದ ವೃತ್ತಿ, ಸುಖಮಯ ಸ್ಥಿತಿಯಿಂದ ಸೇವೆ ಮಾಡಿ. ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಮನೆಯಲ್ಲಿ ಕುಳಿತುಕೊಂಡು ಸಹಯೋಗಿಗಳಾಗಿರಿ. ಹ್ಮ್ ಆರೋಗ್ಯ ಚೆನ್ನಾಗಿತ್ತು ಅಂದ್ರೆ ಎಲ್ಲ ಸೇವೆ ಮಾಡ್ಬೋದು, ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೂ ಸೇವೆ ಮಾಡಬಹುದು ಅಂತಾರೆ ಬಾಬರವರು. ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೂ ಸಹ ಮನೆಯಲ್ಲಿ ಕುಳಿತಿದ್ರೂ ಕೂಡ ಸಹಯೋಗಿಯಾಗಿರಿ, ಮನಸ ಸೇವೆ ಮಾಡಿ. ಕೇವಲ ಮನಸ್ಸಿನಲ್ಲಿ ಶುದ್ಧ ಸಂಕಲ್ಪಗಳ ಸ್ಟಾಕ್ ಜಮಾ ಮಾಡಿಕೊಳ್ಳಿ. ಶುಭ ಭಾವನೆಗಳಿಂದ ಸಂಪನ್ನರಾಗಿರಿ. ಇಂದಿನ ಸ್ವಮಾನ: ನಾನು ಲೈಟ್ ಮೈಟ್ ಇಂದ ಸಂಪನ್ನ ಆತ್ಮನಾಗಿದ್ದೇನೆ. ಯೋಗ ಅಭ್ಯಾಸ: ನನ್ನ ಆತ್ಮ ಒಂದು ಚೈತನ್ಯ ಲೈಟ್ ಆಗಿದ್ದೇನೆ, ಮೈಟ್ ಆಗಿದ್ದೇನೆ. ಜ್ಞಾನ, ಗುಣ ಮತ್ತು ಶಕ್ತಿಗಳಿಂದ ಸಂಪನ್ನ ಆಗಿ ತನ್ನ ಶುಭ ಭಾವನೆ, ಶುಭ ಕಾಮನೆ, ಶ್ರೇಷ್ಠ ವೃತ್ತಿ, ಶ್ರೇಷ್ಠ ವೈಬ್ರೇಷನ್ಸಿಂದ ಸರ್ವ ಆತ್ಮಗಳಿಗೂ ಪ್ರಕಾಶ ಮತ್ತು ಶಕ್ತಿಯನ್ನ ಕೊಡುತ್ತಿದ್ದೇನೆ. ಧಾರಣೆ: ಸರ್ವರಿಗಾಗಿ ಶ್ರೇಷ್ಠ ವೃತ್ತಿ ಇಟ್ಟುಕೊಳ್ಳಬೇಕು. ಚಿಂತನೆ: ಯಾವುದೇ ಸ್ಥಾನದಲ್ಲಿರುತ್ತಾ ಅನೇಕ ಆತ್ಮರ ಸೇವೆ ಹೇಗೆ ಮಾಡೋದು? ಹ್ಮ್ ಯಾವುದೇ ಸ್ಥಾನದಲ್ಲಿದ್ದರೂ ಕೂಡ ಅನೇಕ ಆತ್ಮಗಳಿಗೆ ಹೇಗೆ ಸೇವೆ ಮಾಡೋದು, ಈ ವಿಷಯದ ಬಗ್ಗೆ ಇವತ್ತೆಲ್ಲ ಚಿಂತನೆ ಮಾಡಬೇಕು. ಓಂ ಶಾಂತಿ.